ನಮಸ್ಕಾರ. ಮಾತಾಮಾಣಿಕೇಶ್ವರಿ ವಧುವರರ ಮಾಹಿತಿ ಕೇಂದ್ರದ ವತಿಯಿಂದ ನಾವು ರಾಜ್ಯ ಮಟ್ಟದ 9ನೇ ಸಮಾವೇಶವನ್ನು ದಿನಾಂಕ 19/1/19 2025ರಂದು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಯಾರು ತಮ್ಮ ಮಕ್ಕಳು ವಧುವರು ದೊಡ್ಡವರು ವಯಸ್ಸಿಗೆ ಬಂದವರು ಮದುವೆ ಆಗಬೇಕನ್ನೋ ಮಕ್ಕಳನ್ನು ತಮ್ಮ ಒಂದು ಬಯೋಡಾಟಾವನ್ನು ನಮ್ಮ ವಧುವರ ಮಾಹಿತಿ ಕೇಂದ್ರಕ್ಕೆ ತಾವು ಕಳಿಸಿದ್ರೆ ಅದರಲ್ಲಿ ನಾವು ನಮ್ಮ ಪುಸ್ತಕದಲ್ಲಿ ಒಂದು ಗ್ರಂಥದಲ್ಲಿ ಅವರ ಎಲ್ಲ ಬಯೋಡಾಟಾವನ್ನು ಪ್ರಿಂಟ್ ಮಾಡ್ತೀವಿ. ಅವತ್ತಿನ ದಿವಸ ತಾವೆಲ್ಲ ಬಂದು ತಮ್ಮ ಆಯ್ಕೆಯನ್ನು ಮಾಡಿಕೊಳ್ಳಲಿಕ್ಕೆ ಇದೊಂದು ವಿಶೇಷ ಸಂದರ್ಭವಾಗಿದೆ. ಅದಕ್ಕೆ ನಾನು ಎಲ್ಲ ನಮ್ಮ ಸಮಾಜದ ಬಂಧು ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ ಹಂಗೆ ನಿಮ್ಮದು.
ಫೋನ್ ನಂಬರ್ ಅದು ಹೇಳ್ರಿ ಸರ್, ಫೋನ್ ನಂಬರ ಮತ್ತು ಅಡ್ರೆಸ್.
ಅಡ್ರೆಸ್.
ಈ ಸಂದರ್ಭದಲ್ಲಿ ನಾನು ನಮ್ಮ ಸಮಾಜದ ಬಂಧುಗಳಿಗೆ ಈ ಕೆಳಗಿನ ನಂಬರ್ಗಳು, ಅಂದ್ರೆ ನಾನು ಹೇಳಿದಂಥ ನಂಬರ್ಗಳು 9880427099 ಮತ್ತು 9945498369, ಇನ್ನೊಂದು ನಂಬರು 9972546778. ಈ ನಂಬರ್ಗಳಿಗೆ ತಾವು ಕರೆ ಮಾಡಿ ಎಲ್ಲ ವಧುವರರ ಮಾಹಿತಿಯನ್ನು ಕಳಿಸಿಕೊಡಲು ಈ ಮೂಲಕ ವಿನಂತಿಸಿಕೊಳ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ಹಲೋ, ನಾನು ಭೀಮರಾಯ್ ಐನಾಪುರು, ಈ ಸಂಘದ ಉಪಾಧ್ಯಕ್ಷ ಆಗಿದ್ದೆ.
ನಿಮ್ಮ ಹೆಸರು ಹೇಳ್ರಿ. ರೈಟ್.
SSLC ಹಾಗೂ PUCಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ಈ ಸಂಘದ ವತಿಯಿಂದ ಮಾಡಿಕೊಳ್ಳಲಾಗಿದೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿ ಹಾಗೂ ಜಾತಿ ಪ್ರಮಾಣ ಪತ್ರದೊಂದಿಗೆ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ತಮ್ಮ ಎಲ್ಲ ಮಾಹಿತಿಯನ್ನು ಕೊಡಲು ಈ ಮೂಲಕ ವಿನಂತಿಸುತ್ತೇನೆ.